Tollywood star Allu Arjun arrest ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. Sandhya Theatre ಕಾಲ್ತುಳಿತ ಕೇಸ್ನಲ್ಲಿ ಅವರನ್ನ ಬಂಧಿಸಲಾಗಿದೆ. hyderabad ನ Chikkadpally ಪೊಲೀಸರು ಬಂಧಿಸಿದ್ದಾರೆ. Sandhya Theatre ಬಳಿ ಕಾಲ್ತುಳಿತಕ್ಕೆ ರೇವತಿ ಬಲಿಯಾಗಿದ್ರು. ಈ ವಿಚಾರ ನಿಮಗೆ ಗೊತ್ತಿರುವಂತ ವಿಚಾರ. ಡಿಸೆಂಬರ್ 4ರಂದು hyderabad ನಲ್ಲಿ ಆಗಿದ್ದಂತಹ ಕಾಲ್ತುಳಿತ. Chikkadpally ಠಾಣೆಗೆ ದೂರು ನೀಡಿದ್ರು ಮೃತ ರೇವತಿ ಪತಿ. ಕೇಸ್ನಲ್ಲಿ ಅಲ್ಲು ಅರ್ಜುನ್ರನ್ನು ಕೂಡ ಆರೋಪಿ ಮಾಡಲಾಗಿತ್ತು. ಕೇಸ್ ರದ್ದು ಮಾಡಲು High Court ಮೆಟ್ಟಿಲೇರಿದಂತ Allu Arjun. ಇಂದು High Court ನಲ್ಲಿ ಅರ್ಜುನ್ ಅರ್ಜಿ ವಿಚಾರಣೆ ಇತ್ತು. ಅರ್ಜಿ ವಿಚಾರಣೆಗೂ ಮುನ್ನವೇ ಅಲ್ಲು ಅರ್ಜುನ್ರನ್ನ ಬಂಧಿಸಲಾಗಿದೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು. ನಟ ಅಲ್ಲು ಅರ್ಜುನ್ರನ್ನ ಬಂಧಿಸಿ Chikkadpally ಪೊಲೀಸರು ಅವರನ್ನ ಬಂಧಿಸಿ ಕರೆದುಕೊಂಡು ಹೋಗ್ತಿರುವಂತ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. Pushpa 2 most expected cinema, sequel cinema ಆಗಿತ್ತು. ಪುಷ್ಪ 1ರ ಸೀಕ್ವೆಲ್ ಸಿನಿಮಾ ಆಗಿತ್ತು. ಈ ಸಿನಿಮಾ ರಾಜ್ಯ ಅಲ್ಲ, ಕೇವಲ ಆಂಧ್ರ ಅಥವಾ ತೆಲಂಗಾಣ ಮಾತ್ರ ಅಲ್ಲ, ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. Pushpa 2 ರಿಲೀಸ್ ಆದ ಬಳಿಕ Sandhya Theatre ಬಳಿ ಸಂಭ್ರಮ ಜೋರಾಗಿತ್ತು. ಇದೇ ಸಂದರ್ಭದಲ್ಲಿ ನಟ Allu Arjun ಕೂಡ ಅಲ್ಲಿ ಬಂದಿದ್ರು. ಆಗ ರೇವತಿ ಅನ್ನುವಂಥ ಅಭಿಮಾನಿ, ಅಂದ್ರೆ ಸಿನಿಮಾ ನೋಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಅಲ್ಲಿ ಕಾಲ್ತುಳಿತಕ್ಕೊಳಗಾಗಿ ರೇವತಿ ಎಂಬ ಯುವತಿ ಬಲಿಯಾದ್ರು. ಈಗ ಅದರ ಬೆನ್ನಲ್ಲೇ ಅವರ ಪತಿ ಕೊಟ್ಟಂತ ದೂರಿನ ಅನ್ವಯ ನಟ ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಹಿರಿಯ ಪ್ರತಿನಿಧಿ ಜೊತೆಗೆ ನಮ್ಮ ಕೊಲೀಗ್ ಜಯಪ್ರಕಾಶ್ ಶೆಟ್ಟಿ ಇದ್ದಾರೆ. ಜೊತೆಗೆ ಕ್ರೈಮ್ ಬ್ಯೂರೋ ಇಂದ ನಾಗರಾಜ್ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಶೆಟ್ರೆ, ಬಹಳ ಪ್ರಮುಖವಾಗಿ ನೋಡಿ, ಕಾಲ್ತುಳಿತಕ್ಕೊಳಗಾದಂತ ರೇವತಿ ಅವರ ಪತಿ ಕೊಟ್ಟಂತ ದೂರಿನ ಅನ್ವಯ ಅಲ್ಲು ಅರ್ಜುನ್ರನ್ನ ಬಂಧಿಸಲಾಗಿದೆ. ಮುಂದೆ ಏನು ಕತೆ ಅಂತ ಈಗ ನಟನದ್ದು?
ಎಸ್, ಈಗ hyderabad ಬರ್ತಾ ಇರುವಂತಹ ಅಪ್ಡೇಟ್ಸ್ ಪ್ರಕಾರ ಅವರನ್ನ ಅವರ ಅಂದ್ರೆ ಮನೆಯಿಂದ ಬಂಧಿಸಲಾಗಿದೆ. ಆಲ್ರೆಡಿ ಅಂದ್ರೆ 5ನೇ ತಾರೀಕು ಪ್ರೀಮಿಯರ್ ಶೋ ಇತ್ತು, 6ನೇ ತಾರೀಕು ಪಿಕ್ಚರ್ ರಿಲೀಸ್ ಆಯಿತು, Pushpa 2 ರಿಲೀಸ್ ಆಯಿತು. ಬಹಳ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ನಿರಂತರವಾಗಿ ಒಂದು 4-5 ವರ್ಷಗಳ ಕಾಲ ಅದಕ್ಕೆ ಟೈಮ್ ಕೊಟ್ಟಿದ್ದಾರೆ. ಪುಷ್ಪ 1 ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗಿತ್ತು. Pushpa 2 ಕೂಡ ಬಹಳ ಎಕ್ಸ್ಪೆಕ್ಟೇಷನ್ ಇತ್ತು. ರೇವತಿ ಅನ್ನೋರು ಮೃತಪಟ್ಟ ನಂತರ ಅವರ ಮನೆಗೆ ಹೋಗ್ತಾರೆ, 25 ಲಕ್ಷ ರೂಪಾಯಿ ಕೊಡ್ತಾರೆ ಅವರಿಗೆ. 25 ಲಕ್ಷ ರೂಪಾಯಿ ಕೊಟ್ಟ ನಂತರ ಕೂಡ Chikkadpally ಪೊಲೀಸರು ಅದೊಂದು ಮರ್ಡರ್, ಕೊಲೆ ಆರೋಪದ ರೀತಿಯಲ್ಲಿ ಮಾಡಿರ್ತಾರೆ. ನಿಮಗೆ ಡೈರೆಕ್ಟ್ ಆಗಿ ಅಲ್ಲಿ ಮಾಡಕ್ ಬರೋದಿಲ್ಲ ಯಾರನ್ನು ಕೂಡ. ಈಗ ಸಾಧಾರಣವಾಗಿ ಏನಾಗುತ್ತೆ, ನಿನ್ನೆ ಅವರು ಅರ್ಜಿ ಸಲ್ಲಿಸಿದ್ರು, ಸ್ಕ್ವಾಶ್ ಅಂದ್ರೆ ರದ್ದು ಮಾಡಿ, ನಂದೇ ಯಾವುದೇ ಪಾತ್ರ ಇಲ್ಲ ಅನ್ನೋ ಕಾರಣಕ್ಕಾಗಿ. ನಿಮಗೆ ಕಾನೂನು ಪ್ರಕಾರ ನೋಡಿದ್ರೆ ಡೈರೆಕ್ಟ್ ಪಾತ್ರ ಏನಿಲ್ಲ. ಈಗ ಫಾರ್ ಎಕ್ಸಾಂಪಲ್ ದರ್ಶನ್ ವಿಚಾರಗಳು ಬಂದಾಗ ಅಲ್ಲಿ ದರ್ಶನ್ ಇದ್ದಾರೆ ಒಂದು ಕೊಲೆಯಲ್ಲಿ, ಅಲ್ಲಿ ಕಾಣುತ್ತೆ ಅಂದ್ರೆ ಆರೋಪಗಳಿದೆ, ಅಲ್ಲಿ ಹಣ ತಗೊಂಡೋದ್ರು, ಮತ್ತೊಂದು ಆಯ್ತು, ಮಗದೊಂದಾಯ್ತು ಅಂತೇಳಿ. ಇಲ್ಲಿ ಆ ಸ್ಪಾಟ್ ಅಲ್ಲಿ Allu Arjun ಇದ್ದಿರ್ಬೋದು, ಬೇರೆ ಬೇರೆ ಸ್ಟಾರ್ಗಳಿದ್ದಿರ್ಬೋದು, ಆದರೆ ಯಾರು ಕೂಡ ಸಿನಿಮಾ ನೋಡಕ್ ಬಂದವರಲ್ಲ. ಸಿನಿಮಾ ಟಿಕೆಟ್ ಯಾರಿಗೂ ಸಿಗೋದಿಲ್ಲ, ಯಾಕಂದ್ರೆ ಅದು ಪ್ರೀಮಿಯರ್ ಶೋ. ಅಲ್ಲಿ ದೊಡ್ಡ ದೊಡ್ಡ ನಟರು, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ಹೀರೋಯಿನ್ಸ್, ಆಮೇಲೆ ಚಿತ್ರ ವಿತರಕರು ಇವರೆಲ್ಲ ಬಂದಿರ್ತಾರೆ. ಬಿಟ್ರೆ ಇವರೆಲ್ಲ ಸಂಧ್ಯಾ ಥಿಯೇಟರ್ನ ಹೊರಗಡೆ ಇರ್ತಾರೆ. ನೂಕು ನುಗ್ಗಲುಂಟಾಗುತ್ತೆ. ನೂಕು ನುಗ್ಗಲುಂಟಾದಾಗ ಯಾರೋ ಬಿದ್ದಿರ್ತಾರೆ, ಬಿದ್ದ ಮೇಲೆ ನಡ್ಕೊಂಡು ಹೋಗಿರ್ತಾರೆ, ಮೈ ಮೇಲೆ ತುಳ್ಕೊಂಡು. ಆ ಸಂದರ್ಭದಲ್ಲಿ ಇದು ಆಗಿರುವಂತ ಅನಾಹುತ. ತಕ್ಷಣವೇ ಅವರು 25 ಲಕ್ಷ ರೂಪಾಯಿ ಹೋಗಿ ಪರಿಹಾರವನ್ನು ಕೊಡ್ತಾರೆ. ನಿನ್ನೆ ಅಪೀಲ್ ಮಾಡಿದ್ರು ಅವರು, ರದ್ದು ಮಾಡಿ ಅಂತೇಳಿ. ಇವತ್ತು ವಿಚಾರಣೆಗೆ ಕರೆದಿದ್ರು ವಾಪಸ್. ಆ ವಿಚಾರಣೆಗೆ ಕರೆಯೋದಕ್ಕಿಂತ ಮೊದಲೇ ಅವರ ಅರೆಸ್ಟ್ ಆಗಿದೆ. ಈಗ ಅರೆಸ್ಟ್ ಆದ ನಂತರ ಮತ್ತೆ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಬೇಕಾಗುತ್ತೆ. ಕೋರ್ಟ್ ಕೂಡ ಬಹುಶಃ ಇದು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇಲ್ಲದೇ ಇರೋ ಕಾರಣಕ್ಕಾಗಿ ಬಹುಶಃ ನನಗೆ ಅನ್ಸೋದು ಅವರಿಗೆ ಜಾಮೀನು ಕೂಡ ಕೊಡಬಹುದು ಮತ್ತು ರದ್ದು ಕೂಡ ಮಾಡಬಹುದು, ಸ್ಕ್ವಾಶ್ ಕೂಡ ಮಾಡಬಹುದು. ಈಗ ಆಸ್ ಎ ಪತ್ರಕರ್ತರಾಗಿ ನಾನೊಂದು ಆಲೋಚನೆ ಮಾಡೋದು ಅಂತಂದ್ರೆ, ಇದು Allu Arjun ಅವರಿಗೆ ಹಿನ್ನಡೆನ ಮುನ್ನಡೆನ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಪ್ರಚಾರ ಇದು, ಬಹಳ ದೊಡ್ಡ ಪ್ರಚಾರ. ಒಂದು ವೇಳೆ ಅರೆಸ್ಟ್ ಆಗದೇ ಇದ್ದಿದ್ರೆ ಕೋರ್ಟ್ ಅದನ್ನ ರದ್ದು ಮಾಡಿದ್ದಿದ್ರೆ ಅಲ್ಲಿಗೆ ಮುಗ್ದೋಗ್ಬಿಡ್ತಾ ಇತ್ತು, ಕೇಸ್ ಕ್ಲೋಸ್ ಆಗ್ಬಿಡ್ತಾ ಇತ್ತು, ಬಿ ರಿಪೋರ್ಟ್ ಆಗೋಗ್ಬಿಡ್ತಾ ಇತ್ತು. ಯಾಕಂದ್ರೆ ಇದು ಒಂದು ಕಾಲು ತುಳಿತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಬ್ ಅಲ್ಲಿ ಈ ತರ ಉಂಟಾಗಿದೆ. ಸೊ ಹಾಗಾಗಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಯಾವುದೂ ಇಲ್ಲ ಅನ್ನೋದ್ರಲ್ಲಿ ಮುಗ್ದೋಗ್ಬಿಡ್ತಾ ಇತ್ತು. ನೀವು ಆ ತರ ಆಲೋಚನೆ ಮಾಡಿದ್ರೆ, ಪತ್ರಕರ್ತರ ರೀತಿಯಲ್ಲಿ ನೀವು ಆಲೋಚನೆ ಮಾಡಿದ್ರೆ ಇದು Pushpa 2ಗೆ ಬಹಳ ದೊಡ್ಡ ಮಟ್ಟದಲ್ಲಿ, ಯಾಕಂದ್ರೆ Allu Arjun arrested ಆದ್ರು ಅಂತ ಹೇಳುವಾಗ ಇಡೀ ದೇಶಾದ್ಯಂತ ದೇಶ ವಿದೇಶಗಳಲ್ಲಿ ಅದರ ಬಗ್ಗೆ ಸುದ್ದಿ ಆಗತ್ತೆ. ನಿಮಗೆ ಅಲ್ಲಿ Telugu ಸಿನಿಮಾ ಇಂಡಸ್ಟ್ರಿ ಹೇಗೆ ಅಂತ.
ಓಕೆ ಶೆಟ್ರೆ, ನಾನು ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತೀನಿ. ನೋಡಿ, ಕ್ಷಣ ಕ್ಷಣಕ್ಕೂ ಕೂಡ ಪೊಲೀಸ್ ಸಿಬ್ಬಂದಿ ಹೆಚ್ಚಳ ಆಗ್ತಿದ್ದಾರೆ. Allu Arjun ಬಂಧನ ಬೆನ್ನಲ್ಲೇ ಪುಷ್ಪ ಫ್ಯಾನ್ಸ್ ಫೈರ್ ಆಗಿದ್ದಾರೆ. Chikkadpally ಪೊಲೀಸ್ ಠಾಣೆ ಮುಂದೆ ಭದ್ರತೆ ಹೆಚ್ಚಳವಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಪೊಲೀಸ್ ಸಿಬ್ಬಂದಿ ಸಂಖ್ಯೆ ಹೆಚ್ಚಳವಾಗಿದೆ. Allu Arjun ಬಂಧನ ಬೆನ್ನಲ್ಲೇ Pushpa fan Tollywood star Allu Arjun arrest ಆಗಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. Sandhya Theatre ಕಾಲ್ತುಳಿತ ಕೇಸ್ನಲ್ಲಿ ಅವರನ್ನ ಬಂಧಿಸಲಾಗಿದೆ. hyderabad ನ Chikkadpally ಪೊಲೀಸರು ಬಂಧಿಸಿದ್ದಾರೆ. Sandhya Theatre ಬಳಿ ಕಾಲ್ತುಳಿತಕ್ಕೆ ರೇವತಿ ಬಲಿಯಾಗಿದ್ರು. ಈ ವಿಚಾರ ನಿಮಗೆ ಗೊತ್ತಿರುವಂತ ವಿಚಾರ. ಡಿಸೆಂಬರ್ 4ರಂದು hyderabad ನಲ್ಲಿ ಆಗಿದ್ದಂತಹ ಕಾಲ್ತುಳಿತ, Chikkadpally ಠಾಣೆಗೆ ದೂರು ನೀಡಿದ್ರು ಮೃತ ರೇವತಿ ಪತಿ.
ಕೇಸ್ನಲ್ಲಿ ಅಲ್ಲು ಅರ್ಜುನ್ರನ್ನು ಕೂಡ ಆರೋಪಿ ಮಾಡಲಾಗಿತ್ತು. ಕೇಸ್ ರದ್ದು ಮಾಡಲು High Court ಮೆಟ್ಟಿಲೇರಿದಂತ Allu Arjun. ಇಂದು High Court ನಲ್ಲಿ ಅರ್ಜುನ್ ಅರ್ಜಿ ವಿಚಾರಣೆ ಇತ್ತು. ಅರ್ಜಿ ವಿಚಾರಣೆಗೂ ಮುನ್ನವೇ ಅಲ್ಲು ಅರ್ಜುನ್ರನ್ನ ಬಂಧಿಸಲಾಗಿದೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು. ನಟ ಅಲ್ಲು ಅರ್ಜುನ್ರನ್ನ ಬಂಧಿಸಿ Chikkadpally ಪೊಲೀಸರು ಅವರನ್ನ ಬಂಧಿಸಿ ಕರೆದುಕೊಂಡು ಹೋಗ್ತಿರುವಂತ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. Pushpa 2 most expected cinema, sequel cinema ಆಗಿತ್ತು. ಪುಷ್ಪ 1ರ ಸೀಕ್ವೆಲ್ ಸಿನಿಮಾ ಆಗಿತ್ತು. ಈ ಸಿನಿಮಾ ರಾಜ್ಯ ಅಲ್ಲ, ಕೇವಲ ಆಂಧ್ರ ಅಥವಾ ತೆಲಂಗಾಣ ಮಾತ್ರ ಅಲ್ಲ, ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. Pushpa 2 ರಿಲೀಸ್ ಆದ ಬಳಿಕ Sandhya Theatre ಬಳಿ ಸಂಭ್ರಮ ಜೋರಾಗಿತ್ತು. ಇದೇ ಸಂದರ್ಭದಲ್ಲಿ ನಟ Allu Arjun ಕೂಡ ಅಲ್ಲಿ ಬಂದಿದ್ರು. ಆಗ ರೇವತಿ ಅನ್ನುವಂಥ ಅಭಿಮಾನಿ, ಅಂದ್ರೆ ಸಿನಿಮಾ ನೋಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಅಲ್ಲಿ ಕಾಲ್ತುಳಿತಕ್ಕೊಳಗಾಗಿ ರೇವತಿ ಎಂಬ ಯುವತಿ ಬಲಿಯಾದ್ರು. ಈಗ ಅದರ ಬೆನ್ನಲ್ಲೇ ಅವರ ಪತಿ ಕೊಟ್ಟಂತ ದೂರಿನ ಅನ್ವಯ ನಟ ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಹಿರಿಯ ಪ್ರತಿನಿಧಿ ಜೊತೆಗೆ ನಮ್ಮ ಕೊಲೀಗ್ ಜಯಪ್ರಕಾಶ್ ಶೆಟ್ಟಿ ಇದ್ದಾರೆ. ಜೊತೆಗೆ ಕ್ರೈಮ್ ಬ್ಯೂರೋ ಇಂದ ನಾಗರಾಜ್ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಶೆಟ್ರೆ, ಬಹಳ ಪ್ರಮುಖವಾಗಿ ನೋಡಿ, ಕಾಲ್ತುಳಿತಕ್ಕೊಳಗಾದಂತ ರೇವತಿ ಅವರ ಪತಿ ಕೊಟ್ಟಂತ ದೂರಿನ ಅನ್ವಯ ಅಲ್ಲು ಅರ್ಜುನ್ರನ್ನ ಬಂಧಿಸಲಾಗಿದೆ. ಮುಂದೆ ಏನು ಕತೆ ಅಂತ ಈಗ ನಟನದ್ದು?
ಎಸ್, ಈಗ hyderabad ಬರ್ತಾ ಇರುವಂತ ಅಪ್ಡೇಟ್ಸ್ ಪ್ರಕಾರ ಅವರನ್ನ ಅವರ ಅಂದ್ರೆ ಮನೆಯಿಂದ ಬಂಧಿಸಲಾಗಿದೆ. ಆಲ್ರೆಡಿ ಅಂದ್ರೆ 5ನೇ ತಾರೀಕು ಪ್ರೀಮಿಯರ್ ಶೋ ಇತ್ತು, 6ನೇ ತಾರೀಕು ಪಿಕ್ಚರ್ ರಿಲೀಸ್ ಆಯಿತು, Pushpa 2 ರಿಲೀಸ್ ಆಯಿತು. ಬಹಳ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ನಿರಂತರವಾಗಿ ಒಂದು 4-5 ವರ್ಷಗಳ ಕಾಲ ಅದಕ್ಕೆ ಟೈಮ್ ಕೊಟ್ಟಿದ್ದಾರೆ. ಪುಷ್ಪ 1 ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗಿತ್ತು. Pushpa 2 ಕೂಡ ಬಹಳ ಎಕ್ಸ್ಪೆಕ್ಟೇಷನ್ ಇತ್ತು. ರೇವತಿ ಅನ್ನೋರು ಮೃತಪಟ್ಟ ನಂತರ ಅವರು ಅವರ ಮನೆಗೆ ಹೋಗ್ತಾರೆ, 25 ಲಕ್ಷ ರೂಪಾಯಿ ಕೊಡ್ತಾರೆ ಅವರಿಗೆ. 25 ಲಕ್ಷ ರೂಪಾಯಿ ಕೊಟ್ಟ ನಂತರ ಕೂಡ Chikkadpally ಪೊಲೀಸರು ಅದೊಂದು ಮರ್ಡರ್, ಕೊಲೆ ಆರೋಪದ ರೀತಿಯಲ್ಲಿ ಮಾಡಿರ್ತಾರೆ. ನಿಮಗೆ ಡೈರೆಕ್ಟ್ ಆಗಿ ಅಲ್ಲಿ ಮಾಡಕ್ ಬರೋದಿಲ್ಲ ಯಾರನ್ನು ಕೂಡ. ಈಗ ಸಾಧಾರಣವಾಗಿ ಏನಾಗುತ್ತೆ, ನಿನ್ನೆ ಅವರು ಅರ್ಜಿ ಸಲ್ಲಿಸಿದ್ರು, ಸ್ಕ್ವಾಶ್ ಅಂದ್ರೆ ರದ್ದು ಮಾಡಿ, ನಮ್ದೇ ಯಾವುದೇ ಪಾತ್ರ ಇಲ್ಲ ಅನ್ನೋ ಕಾರಣಕ್ಕಾಗಿ. ನಿಮಗೆ ಕಾನೂನು ಪ್ರಕಾರ ನೋಡಿದ್ರೆ ಡೈರೆಕ್ಟ್ ಪಾತ್ರ ಏನಿಲ್ಲ. ಈಗ ಫಾರ್ ಎಕ್ಸಾಂಪಲ್ ದರ್ಶನ್ ವಿಚಾರಗಳು ಬಂದಾಗ ಅಲ್ಲಿ ದರ್ಶನ್ ಇದ್ದಾರೆ ಒಂದು ಕೊಲೆಯಲ್ಲಿ, ಅಲ್ಲಿ ಕಾಣುತ್ತೆ, ಅಂದ್ರೆ ಆರೋಪಗಳಿದೆ, ಅಲ್ಲಿ ಹಣ ತಗೊಂಡೋದ್ರು, ಮತ್ತೊಂದು ಆಯ್ತು, ಮಗದೊಂದಾಯ್ತು ಅಂತೇಳಿ. ಇಲ್ಲಿ ಆ ಸ್ಪಾಟ್ ಅಲ್ಲಿ Allu Arjun ಇದ್ದಿರ್ಬೋದು, ಬೇರೆ ಬೇರೆ ಸ್ಟಾರ್ಗಳಿದ್ದಿರ್ಬೋದು, ಆದರೆ ಯಾರು ಕೂಡ ಸಿನಿಮಾ ನೋಡಕ್ ಬಂದವರಲ್ಲ. ಸಿನಿಮಾ ಟಿಕೆಟ್ ಯಾರಿಗೂ ಸಿಗೋದಿಲ್ಲ, ಯಾಕಂದ್ರೆ ಅದು ಪ್ರೀಮಿಯರ್ ಶೋ. ಅಲ್ಲಿ ದೊಡ್ಡ ದೊಡ್ಡ ನಟರು, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ಹೀರೋಯಿನ್ಸ್, ಆಮೇಲೆ ಚಿತ್ರ ವಿತರಕರು ಇವರೆಲ್ಲ ಬಂದಿರ್ತಾರೆ. ಬಿಟ್ರೆ ಇವರೆಲ್ಲ ಸಂಧ್ಯಾ ಥಿಯೇಟರ್ನ ಹೊರಗಡೆ ಇರ್ತಾರೆ. ನೂಕು ನುಗ್ಗಲುಂಟಾಗುತ್ತೆ. ನೂಕು ನುಗ್ಗಲುಂಟಾದಾಗ ಯಾರೋ ಬಿದ್ದಿರ್ತಾರೆ, ಬಿದ್ದ ಮೇಲೆ ನಡ್ಕೊಂಡು ಹೋಗಿರ್ತಾರೆ, ಮೈ ಮೇಲೆ ತುಳ್ಕೊಂಡು. ಆ ಸಂದರ್ಭದಲ್ಲಿ ಇದು ಆಗಿರುವಂತ ಅನಾಹುತ. ತಕ್ಷಣವೇ ಅವರು 25 ಲಕ್ಷ ರೂಪಾಯಿ ಹೋಗಿ ಪರಿಹಾರವನ್ನು ಕೊಡ್ತಾರೆ. ನಿನ್ನೆ ಅಪೀಲ್ ಮಾಡಿದ್ರು ಅವರು ರದ್ದು ಮಾಡಿ ಅಂತೇಳಿ. ಇವತ್ತು ವಿಚಾರಣೆಗೆ ಕರೆದಿದ್ರು ವಾಪಸ್. ಆ ವಿಚಾರಣೆಗೆ ಕರೆಯೋದಕ್ಕಿಂತ ಮೊದಲೇ ಅವರ ಅರೆಸ್ಟ್ ಆಗಿದೆ. ಈಗ ಅರೆಸ್ಟ್ ಆದ ನಂತರ ಮತ್ತೆ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಬೇಕಾಗುತ್ತೆ. ಕೋರ್ಟ್ ಕೂಡ ಬಹುಶಃ ಇದು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇಲ್ಲದೆ ಇರೋ ಕಾರಣಕ್ಕಾಗಿ ಬಹುಶಃ ನನಗೆ ಅನ್ಸೋದು ಅವರಿಗೆ ಜಾಮೀನು ಕೂಡ ಕೊಡಬಹುದು ಮತ್ತು ರದ್ದು ಕೂಡ ಮಾಡಬಹುದು, ಸ್ಕ್ವಾಶ್ ಕೂಡ ಮಾಡಬಹುದು. ಈಗ ಆಸ್ ಎ ಪತ್ರಕರ್ತರಾಗಿ ನಾನೊಂದು ಆಲೋಚನೆ ಮಾಡೋದು ಅಂತಂದ್ರೆ, ಇದು Allu Arjun ಅವರಿಗೆ ಹಿನ್ನಡೆನ ಮುನ್ನಡೆನ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಪ್ರಚಾರ ಇದು, ಬಹಳ ದೊಡ್ಡ ಪ್ರಚಾರ. ಒಂದು ವೇಳೆ ಅರೆಸ್ಟ್ ಆಗದೇ ಇದ್ದಿದ್ರೆ ಕೋರ್ಟ್ ಅದನ್ನ ರದ್ದು ಮಾಡಿದ್ದಿದ್ರೆ ಅಲ್ಲಿಗೆ ಮುಗ್ದೋಗ್ಬಿಡ್ತಾ ಇತ್ತು, ಕೇಸ್ ಕ್ಲೋಸ್ ಆಗ್ಬಿಡ್ತಾ ಇತ್ತು, ಬಿ ರಿಪೋರ್ಟ್ ಆಗೋಗ್ಬಿಡ್ತಾ ಇತ್ತು. ಯಾಕಂದ್ರೆ ಇದು ಒಂದು ಕಾಲು ತುಳಿತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಬ್ ಅಲ್ಲಿ ಈ ತರ ಉಂಟಾಗಿದೆ. ಸೊ ಹಾಗಾಗಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಯಾವುದೂ ಇಲ್ಲ ಅನ್ನೋದ್ರಲ್ಲಿ ಮುಗ್ದೋಗ್ಬಿಡ್ತಾ ಇತ್ತು. ನೀವು ಆ ತರ ಆಲೋಚನೆ ಮಾಡಿದ್ರೆ, ಪತ್ರಕರ್ತರ ರೀತಿಯಲ್ಲಿ ನೀವು ಆಲೋಚನೆ ಮಾಡಿದ್ರೆ ಇದು Pushpa 2ಗೆ ಬಹಳ ದೊಡ್ಡ ಮಟ್ಟದಲ್ಲಿ, ಯಾಕಂದ್ರೆ Allu Arjun arrested ಆದ್ರು ಅಂತ ಹೇಳುವಾಗ ಇಡೀ ದೇಶಾದ್ಯಂತ ದೇಶ ವಿದೇಶಗಳಲ್ಲಿ ಅದರ ಬಗ್ಗೆ ಸುದ್ದಿ ಆಗತ್ತೆ. ನಿಮಗೆ ಅಲ್ಲಿ Telugu ಸಿನಿಮಾ ಇಂಡಸ್ಟ್ರಿ ಹೇಗೆ ಅಂತ.
ಓಕೆ ಶೆಟ್ರೆ, ನಾನು ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತೀನಿ. ನೋಡಿ, ಕ್ಷಣ ಕ್ಷಣಕ್ಕೂ ಕೂಡ ಪೊಲೀಸ್ ಸಿಬ್ಬಂದಿ ಹೆಚ್ಚಳ ಆಗ್ತಿದ್ದಾರೆ. Allu Arjun ಬಂಧನ ಬೆನ್ನಲ್ಲೇ ಪುಷ್ಪ ಫ್ಯಾನ್ಸ್ ಫೈರ್ ಆಗಿದ್ದಾರೆ. Chikkadpally ಪೊಲೀಸ್ ಠಾಣೆ ಮುಂದೆ ಭದ್ರತೆ ಹೆಚ್ಚಳವಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಪೊಲೀಸ್ ಸಿಬ್ಬಂದಿ ಸಂಖ್ಯೆ ಹೆಚ್ಚಳವಾಗಿದೆ. Allu Arjun ಬಂಧನ ಬೆನ್ನಲ್ಲೇ ಪುಷ್ಪ.